ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಮಾಹಿತಿ ಬಂದಿದೆ ಉದ್ಯೋಗ ಬಗ್ಗೆ. ರಾಷ್ಟ್ರೀಯ ಜಲ ಅಭಿವೃದ್ಧಿ ಸಂಸ್ಥೆ ಅಂತ NWDA ಅಂತ, ಅಂದರೆ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಅಂತ. ಇದರಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. 12ನೇ ತರಗತಿ, ಪದವಿ, ಡಿಪ್ಲೊಮಾ ಪಾಸ್ ಅಂತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಗುಮಾಸ್ತ ಮತ್ತು Stenographer ಮತ್ತು ಆಫೀಸರ್ ಹುದ್ದೆಗಳು ಖಾಲಿವೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಾಗೂ ಇದು NWDA official website ಆಗಿದೆ, nwda.gov.in ಅಂತ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ಅವರು ದಯವಿಟ್ಟು ಇಲ್ಲಿ ಕಾಣ್ತಾ ರೆಡ್ ಕಲರ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೋ ಹೊಸ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಫೇಸ್ಬುಕ್ಕು, Instagram, Telegram, Tweeter ಕೂಡ ಫಾಲೋ ಮಾಡಿ. ಹಾಗೂ Instagram ಲ್ಲಿ ಕೂಡ ಫಾಲೋ ಮಾಡಿ. ಹಾಗೂ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಅಫಿಷಿಯಲ್ ವೆಬ್ಸೈಟ್ ಹೋಗೋಣ. ಇದು ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ಭಾರತ ಸರ್ಕಾರದ್ದಿದೆ. ಇವಾಗ ಆಫೀಸಲ್ಲಿ ನೋಟಿಫಿಕೇಶನ್ ನೋಡ್ಬೇಕಂದ್ರೆ ಸುಮಾರು 7 ಪೇಜ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಿದೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. Name of post, junior engineer post, ಆಮೇಲೆ Hindi translator, junior accountants officer, upper division clerk, stenographer 2 ಅಂತಿದೆ, Lower Division Clerk ಕೊಟ್ಟಿದ್ದಾರೆ. ಹಾಗೆ ಅವರ ಪೇಮೆಂಟ್ ಸ್ಕೇಲ್ ಕೂಡ ಕೊಟ್ಟಿದ್ದಾರೆ. ಕಾಸ್ಟ್ ವೈಸು ಎಷ್ಟು ಪೋಸ್ಟ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. ಲಿಂಕಲ್ಲಿ ಹಾಕಿರ್ತೀನಿ, ಸ್ವಲ್ಪ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ ಅದನ್ನು. ಆಮೇಲೆ ಎಜುಕೇಷನ್ ಕಾಲೇಜ್ ಮಾಡ್ಬೇಕಾದ್ರೆ ಜೂನಿಯರ್ ಇಂಜಿನಿಯರ್ಗೆ diploma in civil engineering pass ಆಗಿರಬೇಕಾಗಿರುತ್ತೆ. Degree in civil engineering and equivalent from a recognised university or board ಕೇಳಿದ್ದಾರೆ. Hindi translator MSc master degree ಅಂತ ಕೊಟ್ಟಿದ್ದಾರೆ. ಆಮೇಲೆ junior accountants degree in commerce of recognised university, 3 year experience in cash and accounts in government office PSU ಅಂತ ಕೊಟ್ಟಿದ್ದಾರೆ. ಆಮೇಲೆ ಅಪರ್ ಡಿವಿಷನ್ ಕ್ಲರ್ಕ್ಗೆ ಡಿಗ್ರಿ ಆಫ್ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಕೊಟ್ಟಿದ್ದಾರೆ. Stenographer ಗ್ರೇಡ್ 2ಗೆ 12th class pass ಕೊಟ್ಟಿದ್ದಾರೆ. ಆಮೇಲೆ Lower Division Clerk ಗೆ ಇದು 12ನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ಡೇಟ್ ಬಂದುಬಿಟ್ಟು ಸ್ಟಾರ್ಟಿಂಗ್ ಡೇಟು 10/5/2021ರಿಂದ ಕ್ಲೋಸಿಂಗ್ ಡೇಟು 25/6/2021 ಇದೆ. ಆಮೇಲೆ CBT computer based test will be notify ಅಂತ ಕೊಟ್ಟಿದ್ದಾರೆ. Application fees and application processing fees 840 ರೂಪಾಯಿ ಇದೆ. ಆಮೇಲೆ OBC general ಕ್ಯಾಟಗರಿಗೆ 500 ರೂಪಾಯಿ ಇದೆ.
ಹಾಗೂ ಇಲ್ಲಿ ಕಾಸ್ಟ್ ವೈಸ್ ಏಜ್ ಲಿಮಿಟ್ age ಕೊಟ್ಟಿದ್ದಾರೆ, ಏಜ್ ರಿಲೇಷನು. ಫ್ರೆಂಡ್ಸ್, ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಕನ್ನಡದಲ್ಲಿ ಹೇಳ್ತೀನಿ ಶಾರ್ಟ್ ಆಗಿ. ಇದು ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಒಂದ್ಸರಿ ಹೋಗಿ ಸರಿ ಚೆಕ್ ಮಾಡ್ಕೋಬೋದು. ಹೌದು, ಇದು ಅಪ್ಲೈ ಮಾಡೋ ಲಿಂಕ್ ಇದೆ. ಫಸ್ಟ್ ಒಂದು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ, ಆಮೇಲೆ ಲಾಗಿನ್ ಆಗಬೇಕಾಗುತ್ತೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇವಾಗ ಕನ್ನಡದಲ್ಲಿ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, NWA ನೇಮಕಾತಿ 2021 ಗುಮಾಸ್ತ Stenographer ಹುದ್ದೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. NWA ಖಾಲಿ ಹುದ್ದೆಗಳ ಸೂಚನೆ. NWA ಅಂದರೆ ರಾಷ್ಟ್ರೀಯ ಜಲ ಅಭಿವೃದ್ಧಿ ಸಂಸ್ಥೆ ಅಂತ. ಪೋಸ್ಟ್ ಬಂದ್ಬಿಟ್ಟು 62 ಪೋಸ್ಟ್ ಖಾಲಿ ಇವೆ. ಉದ್ಯೋಗ ಸ್ಥಳ ಅಖಿಲ ಭಾರತವಿದೆ. ಪೋಸ್ಟ್ ಹೆಸರು ಬಂದ್ಬಿಟ್ಟು ಗುಮಾಸ್ತ ಮತ್ತು ಸ್ಟೋನೋಗ್ರಾಫರು. ಸ್ಯಾಲ್ರಿ ಬಂದ್ಬಿಟ್ಟು 19,900ರಿಂದ 1,12,400 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಪೋಸ್ಟ್ ಹೆಸರು ಬಂದ್ಬಿಟ್ಟು ಜೂನಿಯರ್ ಇಂಜಿನಿಯರಿಂಗ್ 16 ಪೋಸ್ಟ್ ಇವೆ. ಹಿಂದಿ ಅನುವಾದಕ 1 ಪೋಸ್ಟ್ ಇದೆ. ಜೂನಿಯರ್ ಅಕೌಂಟೆಂಟ್ ಆಫೀಸರ್ಸ್ 5 ಪೋಸ್ಟ್ ಇವೆ. ಮೇಲು ವಿಭಾಗದ ಗುಮಾಸ್ತ 12 ಪೋಸ್ಟ್ ಇವೆ. Stenographer 5 ಪೋಸ್ಟ್ ಇವೆ. ಕೆಳ ವಿಭಾಗದ ಗುಮಾಸ್ತ 23 ಪೋಸ್ಟ್ ಇವೆ. ಶೈಕ್ಷಣಿಕ ಅರ್ಹತೆ ನೋಡಬೇಕಂದ್ರೆ ಜೂನಿಯರ್ ಇಂಜಿನಿಯರಿಂಗ್ ಡಿಪ್ಲೊಮಾ ಪಾಸ್ ಆಗಿರಬೇಕು. ಹಿಂದಿ ಅನುವಾದಕ ಡಿಪ್ಲೊಮಾ ಸ್ನಾತಕೋತ್ತರ ಪದವಿ ಪಾಸ್ ಆಗಿರಬೇಕು. ಜೂನಿಯರ್ ಅಕೌಂಟೆಂಟ್ಸ್ ಆಫೀಸರ್ ಮತ್ತು ಮೇಲು ವಿಭಾಗದ ಗುಮಾಸ್ತ ಪದವಿ ಪಾಸ್ ಆಗಿರಬೇಕಾಗಿರುತ್ತೆ. Stenographer ಮತ್ತು ಕೆಳ ವಿಭಾಗದ ಗುಮಾಸ್ತ 12ನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ವಯಸ್ಸಿನ ಮಿತಿ ನೋಡಬೇಕಾದ್ರೆ ಜೂನಿಯರ್ ಇಂಜಿನಿಯರ್ಗೆ 18ರಿಂದ 27 ಇದೆ. ಹಿಂದಿ ಅನುವಾದಕ ಮತ್ತು ಜೂನಿಯರ್ ಅಕೌಂಟೆಂಟ್ಸ್ ಆಫೀಸರ್ಗೆ 21ರಿಂದ 30 ವರ್ಷ ಆಗಿರಬೇಕು. ಆಮೇಲೆ ಮೇಲು ವಿಭಾಗದ ಗುಮಾಸ್ತ Stenographer ಮತ್ತು ಕೆಳ ವಿಭಾಗದ ಗುಮಾಸ್ತ 18ರಿಂದ 27 ವಯಸ್ಸಾಗಿರಬೇಕು. ವಯಸ್ಸಿನ ವಯೋಮಿತಿ ಕೂಡ ಸಡಿಲಿಕೆ ಕೊಟ್ಟಿದ್ದಾರೆ. OBC ಅವರಿಗೆ 3 ವರ್ಷ ಇದೆ. SC ST ಅಭ್ಯರ್ಥಿಗಳಿಗೆ 5 ವರ್ಷ ಇದೆ. ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಆಮೇಲೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ 840 ರೂಪಾಯಿ ಇದೆ. SC ST ಮಹಿಳೆಯರಿಗೆ ಹಾಗೂ ಇತರೆ EWC ಕನ್ನಡಿಗರಿಗೆ 500 ರೂಪಾಯಿ ಇದೆ. ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಕಂಪ್ಯೂಟರ್ ಆಧಾರಿತ ಆನ್ಲೈನ್ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆಯಿಂದ ಕೊಟ್ಟಿದ್ದಾರೆ. ಇನ್ನು NWDA ಸಂಬಳ ವಿವರ ಅಂದರೆ ಜೂನಿಯರ್ ಇಂಜಿನಿಯರಿಂಗು ಹಿಂದಿ ಅನುವಾದಕ ಜೂನಿಯರ್ ಅಕೌಂಟೆಂಟ್ ಆಫೀಸರ್ಗೆ 35,400ರಿಂದ 1,12,400 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಮೇಲ್ವಿಭಾಗದ ಗುಮಾಸ್ತ Stenographer 25,500ರಿಂದ 81,100 ಇದೆ. ಕೆಳ ವಿಭಾಗದ ಗುಮಾಸ್ತರಿಗೆ 19,900ರಿಂದ 63,200 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಅರ್ಜಿ ಸಲ್ಲಿಸಬೇಕು ಹೇಗೆಂದರೆ ಅದನ್ನು ಲಿಂಕಲ್ಲಿ ಹಾಕಿರ್ತೀನಿ, ಒಂದ್ಸರಿ ತೆಗೆದು ನೋಡ್ಕೊಳ್ಳಿ. ಅಪ್ಲೈ ಮಾಡುವ ಲಿಂಕಲ್ಲಿ ಕೊಟ್ಟಿರ್ತೀನಿ. ಆಮೇಲೆ ಪ್ರಮುಖ ದಿನಾಂಕ ನೋಡಬೇಕಂದ್ರೆ ಅರ್ಜಿ ಸಲ್ಲಿಸುವ ಆರಂಭಿಕ ದಿನಾಂಕ 10/5/2021ರಿಂದ ಕೊನೆಯ ದಿನಾಂಕ 25 ಜೂನ್ 2021 ಆಗಿರುತ್ತೆ. ಆಮೇಲೆ ನೋಟಿಫಿಕೇಶನ್ ಅಫಿಷಿಯಲ್ ವೆಬ್ಸೈಟು, ಆಮೇಲೆ ಅಪ್ಲಿಕೇಶನ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ನೋಡ್ಕೊಳ್ಳಿ.
ಹಾಗೂ ಕೆಳಗಡೆ ಯಾವುದೇ ಪ್ರಶ್ನೆಗೆ ದಯವಿಟ್ಟು ಇಮೇಲ್, ಕೆಲವರು ಆಫೀಸಲ್ಲಿ ಒಂದು ಇಮೇಲ್ ಕೊಟ್ಟಿದ್ದಾರೆ, helpdesk.nwda.recruitment@gmail.com ಅಂತ. ಅಥವಾ ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರೆ, ಈ ಫೋನ್ ನಂಬರಿಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದು ನೋಟಿಫಿಕೇಷನಲ್ಲಿ ಲಾಸ್ಟ್ ಒನ್ ಕೊಟ್ಟಿದ್ದಾರೆ ಅಪ್ಲೈ ಆನ್ಲೈನ್ ಅಂತ. ಇಲ್ಲಿ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟನ್ನು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ರಿಜಿಸ್ಟರ್ ಆದಮೇಲೆ ನೀವು ಲಾಗಿನ್ ಆಗಿ ಅಪ್ಲಿಕೇಶನ್ ಫಿಲಪ್ ಮಾಡ್ಬೋದು. ಹಾಗೂ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಅವರ Government of India ಇದೆ. ಇದು ಭಾರತ ಸರ್ಕಾರದ ಇದೆ. ಇಂಟ್ರೆಸ್ಟ್ ಇದ್ದರೂ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದೇ ರೀತಿ ಹೊಸ ಹೊಸ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋನ ಎಲ್ಲ ನಿಮ್ಮ ಮಿತ್ರರಿಗೂ ಶೇರ್ ಮಾಡಿ friends. Okay, thanks for watching. Jai Hind, Jai Karnataka.